ಭಾರತೀಯ ಜನತಾ ಪಾರ್ಟಿ, ನಾನು ಒಬ್ಬ ಈ ಮೊದಲು ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಮಾಡಿ 2 ಸಲ ಕಾರ್ಪೊರೇಟರ್ ಆಗಿ ನಾನು ಕೆಲಸ ಮಾಡಿದವನು. ಬಿಜೆಪಿಯ ಕೆಲವೊಂದಿಷ್ಟು ನಾಯಕರುಗಳ ವರ್ತನೆಯಿಂದ, ಅವರು ಮಾಡ್ತಕ್ಕಂಥ ಸ್ವಾರ್ಥ ರಾಜಕೀಯದಿಂದ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ನಾನು ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ಬಂದಿರತಕ್ಕಂಥವನು. ಇವತ್ತೇನು ಭಾರತೀಯ ಜನತಾ ಪಕ್ಷದವ್ರು ಏನು ಆರೋಪ ಮಾಡ್ತಾ ಇದ್ದಾರೆ, ತುಳಜಾಭವಾನಿ ದೇವಸ್ಥಾನ ಅದು ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ, ಅಲ್ಲಿ ನಾಲಾ ಒಂದು ಸಮಸ್ಯೆ ಇದೆ. ಆ ನಾಲಾ ಸಮಸ್ಯೆಗೆ ಈ ಕ್ಷೇತ್ರದ ಸ್ಥಳೀಯ ಶಾಸಕರಂತ ಪ್ರಸಾದ್ ಅಬ್ಬಯ್ಯನವರು ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಏನೇ ಅವ್ರು ಹೇಳ್ತಾ ಇದ್ದಾರಲ್ಲ, ಪ್ರಸಾದ್ ಅಬ್ಬಯ್ಯ ಅವರು ಈಗ ಅಧಿಕಾರವನ್ನು ತೆಗೆದುಕೊಂಡು 12 ವರ್ಷ 13 ವರ್ಷ ಆಗ್ಲಿಕ್ಕೆ ಬಂತ. ಸೊ 13 ವರ್ಷದ ಹಿಂದ್ಗಡೆ ಭಾರತೀಯ ಜನತಾ ಪಕ್ಷದವ್ರು 5 ವರ್ಷ ಆಡಳಿತ ನಡೆಸ್ತಾ ಇದ್ರಲ್ಲ, ಅಲ್ಲರಿ ಅವ್ರು ಇದ್ರಲ್ಲ, ಬಿಜೆಪಿ ಮತ್ತು ಹಿಂದುತ್ವ ಅಂತ ಏನ್ ಹೇಳ್ತಾ ಇದಾರೆ ಇವರು ಮತ್ತೆ 5 ವರ್ಷ ಏನ್ ಮಾಡಿದ್ರು ಅವರು? ಭಾರತೀಯ ಜನತಾ ಪಾರ್ಟಿನ ಸರ್ಕಾರ ಇತ್ತಲ್ಲ, ಯಡಿಯೂರಪ್ಪನವ್ರು ಇದ್ರು, ಈ ಭಾಗದಲ್ಲಿ ಸಾಕಷ್ಟು ಮಂತ್ರಿಗಳು ಕೆಲಸ ಮಾಡಿದವರು, ಲೋಕಸಭಾ ಸದಸ್ಯರು ಕೆಲಸ ಮಾಡಿದವರು ಇದಾರಲ್ಲ, ಅವ್ರಿಗೇನು ಅವಾಗ ಒಳಿಲಿಲ್ಲ. ಇದು ಹಿಂದೂಗಳ ದೇವಾಲಯ, ಇದು ತುಳಜಾಭವಾನಿ ಗುಡಿ, ನಾವೆಲ್ಲ ಮಾಡ್ಬೇಕಂತ ಅವಾಗೇನ್ ತಲೆಯಾಗ ಬರ್ಲಿಲ್ವಾ? ಅವಾಗ ಬರೀ ಏನ್ ಬೇರೆ ತುಂಬಿತ್ತ ಇವ್ರ ತಲೆಯೊಳಗ? ಈಗ ಹಿಂದುತ್ವ ತುಂಬೈತೆ ಅಲ್ಲಿ. ಮತ್ತ ಅವಾಗ ಬಿಜೆಪಿ ಸರ್ಕಾರ ಇತ್ತಲ್ಲ ಕರ್ನಾಟಕ ರಾಜ್ಯದೊಳಗ, ಕಳೆದ 40 ವರ್ಷಗಳಲ್ಲಿ ಯಡಿಯೂರಪ್ಪನವರು 2 ಸಲ ಮುಖ್ಯಮಂತ್ರಿಗಳಾಗಿರ, ಇವತ್ತು ಮತ್ತೆ ಅವ್ರು ಹೊರತುಪಡಿಸಿ ಬೇರೆ ಬೇರೆ ಎಲ್ಲ ಮುಖ್ಯಮಂತ್ರಿ ಆಗಿದಾರ. ಸೊ ಯಾಕೆ ಮಾಡ್ಲಿಲ್ಲ? ಸೊ ಇವತ್ತೇನು ಇವ್ರು ಆರೋಪ ಮಾಡ್ತಾ ಇದ್ರು, ಅದರ ಇದು ಒಂದು ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥದ್ದು. ಅಭಿವೃದ್ಧಿ ವಿಷಯದಲ್ಲಿ ರಾಜಕಾರಣವನ್ನು ತರಬಾರ್ದಂತಕ್ಕಂಥ ಒಂದು ಬುದ್ಧಿ ಮಾತನ್ನ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ.
ಪೂರ್ವ ಕ್ಷೇತ್ರ ಶಾಸಕರು ಹೇಳ್ತಾರೆ, ಆ ಕಾಮಗಾರಿ ಶಾಸಕರು ಮಾಡ್ಲಿಲ್ಲ ಅಂದ್ರೆ ಆ ರಸ್ತೆ ಮೇಲೆ ಅಡ್ಡಾಡ್ಲಾರ್ದಂಗೆ ಮಾಡ್ತೀವಿ ಅಂತ.
ಇಲ್ಲ, ಅವ್ರಿಗೆ ನೋಡ್ರಿ, ಅವ್ರಿಗೆ ಅವ್ರ ಎದುರು ಬಂದು ನಿಂದ್ರಿಸ್ ತಾಕತ್ತು ಇವ್ರು ಅವ್ರಿಗೆಲ್ಲ ಇಲ್ಲ. ಸುಮ್ಮನೆ ಮಾತಾಡ್ತಾರ ಅವ್ರ. ಏನ್ರಿ ಶಾಸಕರು ನಾವು ಅವ್ರು ಚಾಲೆಂಜ್ ಮಾಡ್ಲಿ ಬೇಕಾದ್ರೆ ಶಾಸಕರು ನಾವು ಕರ್ಕೊಂಡ್ ಬರ್ತೀವಿ ಆ ದೇವಸ್ಥಾನ ಕಡೆ. ನಾನು ಹೇಳುದೇನಂತಂದ್ರೆ, ಈ ವಿಷಯದ ಅಭಿವೃದ್ಧಿ ವಿಷಯದಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು ಯಾವುದೇ ಇಲ್ಲ. ಆ ಕಾರಣವಾಗಿ ಏನೈತಲ್ಲ, ಆದಷ್ಟು ಅದನ್ನ ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಈಗ ನಿಮ್ ಕೈಯಾಗ ಮಾಡಕ್ಕಾಗಿಲ್ಲ ಒಪ್ಕೋರಿ ನೀವು, ನಮ್ ಕೈಯಾಗ ಮಾಡಕ್ಕಾಗ್ಲಿಲ್ಲ ನೀವು ಮಾಡ್ರಿ ಅಂತ ಹೇಳ್ರಿ, ಅದು ಅದೇನ್ ತೊಂದ್ರೆ ಏನಿಲ್ಲ. ಆದ್ರೆ ನೀವು ಅದನ್ನ ನೀವು ಹೇಳಿಕೆ ಕೊಟ್ರು ಬಂತು, ಕೊಡದೆ ಹೋದ್ರು ಬಂತು, ಅದಕ್ಕೆ ಏನಾದ್ರು ಕೆಲಸ ಆಗ್ಬೇಕನ್ನೋ ಗಮನಕ್ಕೆ ಬಂತಂದ್ರೆ ಅವ್ರನ್ನ ಶಾಸಕರು ಮಾಡೇ ಮಾಡ್ತಾರ. ಗಮನ ಅವರು ಸಣ್ಣ ಸಾವಿರಾರು ಕೋಟಿ ರೂಪಾಯಿನ ಹುಬ್ಳಿ ನಗರಕ್ಕೆ ತಂದಂತವ್ರು ಅಬ್ಬಯ್ಯವ್ರು. ಏನ್ ದೊಡ್ಡ ಕೆಲಸ ಅದ, ಎಷ್ಟು ಖರ್ಚಾಗ್ಬೋದು ಭಾಳ ಅಂದ್ರೆ 35 ಕೋಟಿ.
35 ಕೋಟಿ.
ಅದೇನು ಮುಖ್ಯಮಂತ್ರಿಗಳ ಗಮನಕ್ಕೆ ತೊಗೊಂಬಂದ್ ಮಾಡೇ ಮಾಡ್ತಾರ. ಆದ್ರೆ ನಿಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ನೀವೇನ್ ಮಾಡಿದ್ರಿ? ಅದು ಜನ ಪ್ರಶ್ನೆ ಮಾಡ್ತಾರೆ.
ಈ ಇದಕ್ಕೆ ಕಾರ್ಯ ಶಾಸಕರು ಮಾಡ್ತಾರೆ ಅನ್ನೋಂಥ ವಿಶ್ವಾಸ ಇರ್ತದೆ.
ನೋಡಿ ಸರ್, ಈಗ 35 ಕೋಟಿ ರೂಪಾಯಿ ದೊಡ್ಡ ಬಜೆಟ್ ಆಗಿರೋದ್ರಿಂದ ಈಗ ಲೋಕಸಭಾ ಸದಸ್ಯರು ಏನ್ ಮಾಡ್ತಾರ? ಪ್ರಹ್ಲಾದ್ ಈ ಈ ಜಿಲ್ಲೆ ಒಳಗೆ ಅವ್ರ ಸಂಬಂಧ ಅದಾರಲ್ಲ, ಮಹೇಶ್ ತೆಂಗಿನಕಾಯಿಗೆ ಸಂಬಂಧ ಇಲ್ಲ.
ಮಹೇಶ್ ಟೆಂಗಿ ಶಾಸಕರು ಹೌದಿಲ್ಲ? ಮತ್ತೆ ನೀ ಇಷ್ಟು ಈಗ ನೀನು ಹೇಳಿಕೆ ಕೊಡವ, ವೀರಭದ್ರಪ್ಪ ಹಾಲರವಿ 5 ವರ್ಷ ಶಾಸಕರಿದ್ದಾಗ ನೀ ಏನ್ ಮಾಡ್ತಿದ್ದಿ? ಅವಾಗೇನ ಕಿವ್ಯಾಗ ಹೂ ಇಟ್ಕೊಂಡಿದ್ದೇನ? ಸುಮ್ಮನೆ ಎಲ್ಲ ಆರೋಪ ಮಾಡೋದು ಸರಿಯಲ್ಲ. ಇಂಥ ವಿಚಾರಗಳು ಬಂದಾಗ ಏನೈತಲ್ಲ, ಅದನ್ನು ಸೌಹಾರ್ದಿತವಾಗಿ ಅವರಿಗೆ ಶಾಸಕರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಕೆಲಸ ಮಾಡ್ಕೊಂಡ್ರೆ ಅಡ್ಡಿ ಇಲ್ಲ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದಾರ, ಸಾಕಷ್ಟು ಅಭಿವೃದ್ಧಿಗಾಗಿ ದುಡ್ಡು ಕೊಟ್ಟಿರ್ತಕ್ಕಂಥವ್ರು ಅದಾರ. ಅಂಥವ್ರ ಕಡೆ ಪಕ್ಷಾತೀತವಾಗಿ ಅದನ್ನ ಪ್ರಾಜೆಕ್ಟ್ ತೊಗೊಂಡೋದ್ರೆ ಅದು ಹಾಗೆ ಆಕೈತೆ. ಬಿಜೆಪಿ ಆರೋಪ ಏನೈತಲ್ಲ, ಇದು ಹಿಂದೂ ದೇವಾಲಯ, ಇದು ಹಿಂದೂ, ಇವ್ರು ಹಿಂದೂ ವಿರೋಧಿ ಅದಾರ, ಇವ್ರು ಹಿಂಗೇನೆ ಹೇಳಿಕೆ ಕೊಡ್ತಾರಲ್ಲ. ಈಗ ಮತ್ತೆ ನೀವು ಹಾಲರವಿ ಅವರ MLA ಇದ್ದಾಗ ಅವರು ಹಿಂದೂ ವಿರೋಧ ಆಗ್ಲಿಲ್ಲ? ಬಿಜೆಪಿ ಗೌರ್ಮೆಂಟ್ ಹಿಂದೂ ವಿರೋಧ ಆಗ್ಲಿಲ್ಲ? ಅವಾಗ ಯಾಕೆ ಮಾಡ್ಲಿಲ್ಲ ಇವ್ರು? ಅವಾಗೇನು ಕಿವ್ಯಾಗ ಹೂ ಇಟ್ಕೊಂಡಿದ ಪರ ಮಹೇಶ್ ತೆಂಗಿನಕಾಯಿ? ಇದಕ್ಕೆ ಏನೈತಲ್ಲ, ಅದು ಪಕ್ಷಾತೀತವಾಗಿ ಎಲ್ಲರೂ ಕೂಡಿ ಕೆಲಸ ಮಾಡ್ತಕ್ಕಂಥದ್ದು. ಇಂಥ ಒಂದು ವಿಚಾರದಲ್ಲಿ ಜಾತಿ, ಹಿಂದೂ ಧರ್ಮ ಅದೆಲ್ಲ ತರಬಾರ್ದು. ಪ್ರಸಾದ್ ಅಬ್ಬ ಅವ್ರು ಏನು ಹಿಂದೂ ಅಲ್ಲನ? ನಾ ಏನು ಹಿಂದೂ ಅಲ್ಲನ? ನಮ್ಗಿರ್ತಕ್ಕಂಥ ಕಾಳಜಿ ಅವ್ರಿಗೆ ಇಲ್ಲ. ಇವ್ರು ಏನೈತಲ್ಲ, ಸುಮ್ಮನೆ ಹೇಳ್ಕೊಂತ ಹೋದ್ರೆ ಬೆಳಿಗ್ಗೆ ಮಟ್ಟ ಹೇಳ್ಬೇಕಾಕತಿ. ಅದಕ್ಕೆ ಬೇಡ, ದಯವಿಟ್ಟು ಕೆಲಸ ಮಾಡ್ಬೇಕಾ? ಆಯ್ತು, ಎಲ್ಲ ರಿಕ್ವೆಸ್ಟ್ ಮಾಡ್ಕೊರಿ. ನಾನು ಪ್ರಸಾದ್ ಅಬ್ಬಾಯಿ ಸಾಹೇಬರಿಗೆ ನೀವು ವಿಚಾರ ತರ್ತೀನಿ. ನನಗಿಂತನೂ ಅವರೆಲ್ಲ ತಿಳಿದವ್ರು ಅದಾರ, ಮಾಡೇ ಮಾಡ್ತಾರ. ಆದ್ರೆ ಈ ರೀತಿ ಆರೋಪ ಮಾಡೋದು ಏನೈತಲ್ಲ, ಇದೆಲ್ಲ ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥದ್ದು. ಅವ್ರಿಗೊಂದು ಹುಲ್ಲು ಕಡ್ಡಿ ತೆಗೆದಿಡೋಟ್ಟು ತಾಕತ್ತಿಲ್ಲ ಬಿಜೆಪಿ ಅವ್ರಿಗೆ.